ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಸ್ಪೆಷಲ್ ಆಗಿ ಪತ್ರೊಡೆಯನ್ನು ಮಾಡ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಬೋದು, ತುಂಬ ಟೇಸ್ಟಿ ಆಗಿರುತ್ತೆ. ಎಳೆ ಪತ್ರೊಡೆ ಎಲೆಯಿಂದ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ನಾನು ಊರಿನಿಂದ ಸ್ವಲ್ಪ ಮಳೆಗಾಲದ ಪತ್ರೊಡೆ ಎಲೆಯನ್ನು ತೊಗೊಂಬಂದಿದ್ದೀನಿ. ಎಳೆಯದಾಗಿ ಎಳೆದಿರುವ ಪತ್ರೊಡೆ ಎಲೆನ ತೊಗೊಂಬಂದಿದ್ದೀನಿ. ಇದರಲ್ಲಿ 2-3 ವೆರೈಟಿ ಇದೆ. ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ದಂಟು ದಪ್ಪ ಇದ್ರೆ ಅದನ್ನು ಕಟ್ ಮಾಡ್ಕೋಬೇಕು. ನಂತರ ಮಸಾಲೆಯನ್ನು ನಾವು ರೆಡಿ ಮಾಡ್ಕೋಬೇಕು. ಮಸಾಲೆಗೆ ನಾನು 1.5 ತೆಂಗಿನಕಾಯಿನ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಜಾಸ್ತಿ ಹಾಕಿದಷ್ಟು ರುಚಿ ಚೆನ್ನಾಗಿರುತ್ತೆ. ಆಮೇಲೆ ಪತ್ರೊಡೆ ಮೆತ್ತಗಾಗಿ ಬರುತ್ತೆ. ಆಮೇಲೆ ಒಂದು 20 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಖಾರದ್ದು ಬೇಕಾದರೆ ಹಾಕ್ಕೋಬೋದು. ಇದು ಸ್ವಲ್ಪ ಖಾರನೂ ಇದೆ, ಅದಕ್ಕೆ 20 ಬ್ಯಾಡಗಿ ಮೆಣಸಿನಕಾಯಿನ ತೊಗೊಂಡಿದ್ದೀನಿ. ಅರಿಶಿನ ಸ್ವಲ್ಪ, ಇಂಗು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಸ್ವಲ್ಪ ಒಂದು ತುಂಡು ಬೆಲ್ಲ ಚಿಕ್ಕದಾಗಿ, ಬೆಲ್ಲ ಬೇಡ ಅಂದರೆ ಹಾಕಬೇಕಂತಿಲ್ಲ. ಆಮೇಲೆ 4 ಕಪ್ಪಾಗುವಷ್ಟು ದೋಸೆ ಅಕ್ಕಿಯನ್ನು ಒಂದು ಗಂಟೆ ನೆನೆ ಹಾಕಿದ್ದೇನೆ. ಸರಿಯಾಗಿ ತೊಳೆದುಬಿಟ್ಟು ಒಂದೆರಡು ಮೂರು ನೀರಲ್ಲಿ ತೊಳೆದುಬಿಟ್ಟು ನೆನೆ ಹಾಕಿದ್ದೀನಿ. ಆಮೇಲೆ ಬಿಂಬುಲಿ ಸಿಪ್ಪೆ ಇದೆಯಲ್ಲ, ಡ್ರೈ ಮಾಡ್ಕೊಂಡಿದ್ದೀನಿ ನಾನು. ಬಿಂಬುಲಿ ಸಿಕ್ಕಿಲ್ಲ ಅಂದರೆ ಇದನ್ನು ಯೂಸ್ ಮಾಡ್ಬೋದು. ಒಂದು ಇಡೀ ಆಗುವಷ್ಟು ಅದನ್ನು ತೊಳೆದುಬಿಟ್ಟು ನೆನೆ ಹಾಕಿದ್ದೆ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ನೀವು ಹುಣಸೆ ಹುಳಿನ ಹಾಕ್ಕೋಬೋದು. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. 2 ಬ್ಯಾಚ್ ಆಗಿ ನಾನು ರುಬ್ಕೋತಾ ಇದ್ದೇನೆ, ಜಾಸ್ತಿ ಇರೋದ್ರಿಂದ ಮಸಾಲೆ. ಈಗ ನಾವು ತೆಂಗಿನಕಾಯಿ, ಬಿಂಬುಲಿ ಸಿಪ್ಪೆ ಮತ್ತು ಮೆಣಸಿನ್ಕಾಯಿನ ಹಾಕಿ ರುಬ್ಕೊಳ್ಳೋಣ. ಈಗ ಹಿಂಗನ್ನು ಹಾಕೋಣ. ಹಾಕಿಬಿಟ್ಟು ಸ್ವಲ್ಪ ಆಗಿ ಒಂದೆರಡು ಸುತ್ತು ಗ್ರೈಂಡ್ ಮಾಡ್ಕೊಳ್ಳೋಣ. ಫಸ್ಟಿಗೆ ಹಿಂಗು ಹಾಕಿದ್ರೆ ಅಷ್ಟು ಚೆನ್ನಾಗಿ ಟೇಸ್ಟ್ ಬರಲ್ಲ. ಈಗ ಅಕ್ಕಿನ ಅರ್ಧ ಅಕ್ಕಿನ ಹಾಕೋಣ. 2 ಬ್ಯಾಚಾಗಿ ರುಬ್ಕೊಳ್ಳೋದಲ್ವ, ಹಾಗೆ ಉಪ್ಪನ್ನ ಹಾಕಿಬಿಟ್ಟು ತರಿ ತರಿಯಾಗಿ ರುಬ್ಕೋಬೇಕು. ಬಾಂಬೆ ರವೆ ಹದಕ್ಕೆ ಬರಬೇಕು. ಮಸಾಲೆಯನ್ನು ಗಟ್ಟಿಯಾಗಿ ರುಬ್ಕೋಬೇಕು. ಉಪ್ಪು ಅಷ್ಟೇ ನೋಡ್ಕೊಂಡು ಹಾಕ್ಕೋಬೇಕು, ಸ್ವಲ್ಪ ಹಾಕಿದರೆ ಸಾಕು ಫಸ್ಟಿಗೆ. ಮತ್ತು ಎಲ್ಲ ಮಸಾಲೆ ಹಾಕಾದ್ಮೇಲೆ ನೋಡಿಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಟೇಸ್ಟ್ ಮಾಡಿಬಿಟ್ಟು ಉಪ್ಪನ್ನು ಹಾಕೋಬೋದು. ಈಗ ನೋಡಿ ಮಸಾಲೆ ರೆಡಿಯಾಗಿದೆ. 2 ಸಲ ರುಬ್ಬಿದ್ದೇನೆ. ಗಟ್ಟಿಯಾಗಿ ಮಸಾಲೆನ ಈ ಹದಕ್ಕೆ ರುಬ್ಕೋಬೇಕು. ಈಗ ನಾನು ಒಂದು ಸ್ಟೀಮರು, ಇಡ್ಲಿ ಸ್ಟೀಮರಿಗೆ ಒಂದು 4 ಲೀಟರಷ್ಟು ನೀರನ್ನು ಹಾಕಿ ಮೇಲುಗಡೆ ಪತ್ರೊಡೆ ಎಲೆಯನ್ನು ಸ್ಪ್ರೆಡ್ ಮಾಡಿದ್ದೀನಿ. ಯಾಕಂದರೆ ಪತ್ರೊಡೆ ಇಟ್ಟ ತಕ್ಷಣ ಅದು ಅಂಟ್ಕೊಳ್ಳಲ್ಲ, ಅದು ಎಲೆಗೆ ಅಂಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಫ್ಲೇವರು ಕೊಡುತ್ತೆ. ಅದನ್ನೀಗ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ಹೈ ಫ್ಲೇಮಲ್ಲಿ. ಈಗ ಪತ್ರೊಡೆ ಎಲೆ ಮೇಲೆ ಈ ಥರ ಒಂದೊಂದೇ ಪತ್ರೊಡೆ ಎಲೆ ಇಟ್ಬಿಟ್ಟು ಈ ಥರ ಮಸಾಲೆಯನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ. ನಿಧಾನವಾಗಿ ಸ್ಪ್ರೆಡ್ ಮಾಡ್ಕೋಬೇಕು, ಇಲ್ಲಾಂದರೆ ಎಲೆ ಹರಿಯುತ್ತೆ. ಈ ಥರ ಒಂದಾದಮೇಲೆ ಒಂದರ ಮೇಲೆ ಈ ಥರ ಇಟ್ಬಿಟ್ಟು ನೋಡಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ಕೆಲವರು ಈ ಮಸಾಲೆಗೆ ಹೆಸರು ಬೇಳೆ, ಹೆಸರು ಕಾಳನ್ನು ಹಾಕ್ತಾರೆ.
ನಾನಂತೂ ಹಾಕಿಲ್ಲ, ಬರೀ ಅಕ್ಕಿಯಲ್ಲೇ ಮಾಡಿದರೆ ನಮಗೆ ಟೇಸ್ಟ್ ಬರುತ್ತೆ ಅಂತ ಅಕ್ಕಿನ ಮಾತ್ರ ಹಾಕ್ಕೊಂಡಿದ್ದೀನಿ. ಚಿಕ್ಕ ಎಲೆ, ದೊಡ್ಡ ಎಲೆ ಈ ಥರ ಮಿಕ್ಸ್ ಮಾಡಿ ನಾನು ಈ ಥರ ಇಟ್ಕೋಬೇಕು. ಇಟ್ಬಿಟ್ಟು ಚೆನ್ನಾಗಿ ಈ ಥರ ಅದನ್ನು ಹಿಟ್ಟನ್ನು ಸವರಬೇಕು. ಒಂದು 15 ಎಲೆ ಆದಮೇಲೆ ಒಂದು 15 ನಿಮ್ಗೆ ಗೊತ್ತಾಗುತ್ತೆ ಅದು ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ಆಗಿ ನಾವು ರೋಲನ್ನು ಮಾಡ್ಕೋಬೋದು. ಒಂದು 15 ಎಲೆ ಆದಮೇಲೆ ನಾನು ಸವರ್ಬಿಟ್ಟು ಅದನ್ನು ರೋಲ್ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಎಳೆಯದಾಗಿದೆ. ಇದೇ ಥರ ನಾವು ಪತ್ರೊಡೆಯನ್ನು ಇದೇ ಹಿಟ್ಟನ್ನು ಹಾಕಿ ನಾವು ಪತ್ರೊಡೆಯನ್ನು ಫ್ರೈನೂ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಪತ್ರೊಡೆ ಎಲೆಯಲ್ಲಿ ವೆರೈಟಿಯಾಗಿ ಮಾಡ್ಬೋದು. ಪತ್ರೊಡೆಯನ್ನು ಈ ಎಲೆಯನ್ನು ಗಂಟು ಕಟ್ಟಿ ಸುಕ್ಕಾನ ಮಾಡ್ಬೋದು, ಆಮೇಲೆ ಪಲ್ಯನೂ ಮಾಡ್ಬೋದು, ತಂಬುಳಿಯನ್ನು ಮಾಡ್ಬೋದು, ತುಂಬ ಥರ ವೆರೈಟಿ ಡಿಶಸನ್ನು ಮಾಡ್ಬೋದು. ಅದು ತುಂಬ ಫೇಮಸ್ ನಮ್ಮ ಮಂಗಳೂರು ಕಡೆ. ಎಲ್ಲ ಈ ಸೀಸನಲ್ಲಿ ವಾರಕ್ಕೊಂದು 2 ಸಲ ಆದರೂ ಮಾಡ್ತಾರೆ. ಈ ಥರ ನೋಡಿ ರೋಲ್ ನಾನು ತೋರಿಸ್ತಾ ಇದ್ದೀನಲ್ಲ, ಅದೇ ಥರ ರೋಲನ್ನು ಈ ಥರ ಮಡಚಬೇಕು. ಸ್ವಲ್ಪ ಟೈಟ್ ಅಂದರೆ ತುಂಬ ಟೈಟಾಗಿ ಮಾಡ್ಕೊ ಹೋಗಬೇಡಿ, ಅದು ಹರಿಯುತ್ತೆ. ನೋಡಿ ಈ ಥರ ನೋಡಿ ಒಂದು ರೋಲ್ ಆಯ್ತಲ್ವ, ಅದನ್ನು ಒಂದು ಪಾತ್ರೆಯಲ್ಲಿ ಒಂದು ಪ್ಲೇಟಲ್ಲಿ ಇಡೋಣ. ಇದೇ ಥರ ನಾವು ತೋರಿಸ್ತಿದ್ದೀನಲ್ಲ ಅದೇ ಥರ ಈ ಮಸಾಲೆಯನ್ನು ಹರಡ್ತಾ ಹೋಗಬೇಕು. ಎಲೆಯನ್ನು ನೋಡಿಬಿಟ್ಟು ಒಂದರ ಮೇಲೆ ಒಂದು ಇಟ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ತುಂಬ ಏನು ಕಷ್ಟ ಇಲ್ಲ. ಒಂದೆರಡು ಸಲ ಮಾಡುವಾಗಷ್ಟೇ, ಆಮೇಲೆ ನಮಗೆ ಅದರದ್ದು ಮೆಷರ್ಮೆಂಟು ಬಂದುಬಿಡುತ್ತೆ ಹೇಗೆ ಮಾಡೋದಂತ. ಖಾರಕ್ಕೆ ನೀವು ಬೇಕಾದರೆ ಖಾರ ಮೆಣಸಿನ್ಕಾಯಿನೂ ಡ್ರೈ ಚಿಲ್ಲಿನೂ ಹಾಕ್ಕೋಬೋದು, ಇಲ್ಲ ಬ್ಯಾಡಗಿ ಮತ್ತು ಗುಂಟೂರು ಎರಡು ಮಿಕ್ಸು ಮಾಡಿಕೊಂಡು ಹಾಕ್ಬೋದು. ಇದಕ್ಕೆ ಹಿಂಗು ತುಂಬ ಇಂಪಾರ್ಟೆಂಟು. ನಾನು ಮಡ್ಡಿ ಹಿಂಗು ಅಂತಾರೆ ನಮ್ಮೂರಿದ್ದು, ಒಂಥರ ಗಮ್ ಥರ ಇರುತ್ತೆ, ತುಂಬ ಚೆನ್ನಾಗೈತೆ, ಅದನ್ನು ಹಾಕ್ಕೊಂಡಿದ್ದೀನಿ. ಬೇರೆ ಹಿಂಗೂ ಹಾಕ್ಕೋಬೋದು, ತುಂಬ ಚೆನ್ನಾಗಿದೆ, ಅದು ಟೇಸ್ಟ್ ಕೊಡುತ್ತೆ. ನೋಡಿ ಇದೇ ಥರ ಮಡಚಿಬಿಟ್ಟು ನಾವು ಪ್ಲೇಟಲ್ಲಿ ನೋಡಿ 3 ರೋಲ್ ಆಯಿತು. ಇದನ್ನು ಈಗ ನಾವು ಕಟ್ ಮಾಡ್ಕೊಳ್ಳೋಣ. ಈ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಬೇಗ ಬೇಯೋಕ್ಕೆ ಈಸಿ ಆಗುತ್ತೆ. ನೋಡಿ ನಂತರ ಈ ಥರ ಬಿಸಿಯಾಗಿದೆ ನೀರು. ಈಗ ಎಲ್ಲ ಪತ್ರೊಡೆ ಕಟ್ ಮಾಡಿದ ಪತ್ರೊಡೆಯನ್ನು ಈ ಥರ ನೀಟಾಗಿ ಜೋಡಿಸ್ಕೊಳ್ಳೋಣ. ಎಕ್ಸ್ಟ್ರಾ ಜಾಸ್ತಿ ಇದ್ರೂ ಒಂದರ ಮೇಲೆ ಒಂದು ಇಡ್ಬೋದು, ಏನಾಗಲ್ಲ. ಈ ಮಾತ್ರ ಪತ್ರೊಡೆ ಬೇಯೋಕ್ಕೆ ಒಂದು 3/4 ಗಂಟೆ ಅಂದರೆ 45 ಮಿನಿಟ್ಸ್ ಆದರೂ ಬೇಕು. ಇಲ್ಲಾಂದರೆ ಅದು ತುರಿಸ್ತದೆ ಪತ್ರೊಡೆ ಎಲೆ ಬೆಂದಿಲ್ಲ ಅಂದರೆ. ಅದಕ್ಕೋಸ್ಕರ ಇದನ್ನು 45 ಮಿನಿಟ್ಸ್ ಆದ್ರೂ ಬೇಯಿಸ್ಕೋಬೇಕು. ನೋಡಿ ಈಗ 45 ನಿಮಿಷ ಆಯಿತು. ಈಗ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ. ಬೇಯಿಸುವಾಗಲೇ ಮನೆಯೆಲ್ಲ ಅದರದ್ದು ಪರಿಮಳ ಬರುತ್ತೆ. ತುಂಬ ಚೆನ್ನಾಗಿ ಬೆಂದಿದೆ.
ಇದನ್ನು ನಾವು ಬಿಸಿ ಇರುವಾಗಲೇ ಪ್ಲೇಟಿಗೆ ಹಾಕಿ ಸರ್ವ್ ಮಾಡಬೇಕು. ಎಷ್ಟು ನೋಡಿ, ತುಂಬ ಬೆಣ್ಣೆ ಥರ ಆಗಿದೆ, ಮೆದುವಾಗಿದೆ. ಅದಕ್ಕೆ ನಾನು ತೆಂಗಿನ ತುರಿ ಜಾಸ್ತಿ ಹಾಕಿದ್ದೀನಿ, ಅಕ್ಕಿ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಚೆನ್ನಾಗಿ ಆಗಿದೆ. ಇದರ ಮೇಲೆ ನಾವು ತೆಂಗಿನ ಎಣ್ಣೆ ಹಾಕಿಬಿಟ್ಟು ಬಿಸಿ ಇರುವಾಗಲೇ ತಿನ್ನೋಕ್ಕೆ ಕೊಡಬೇಕು, ಸೂಪರಾಗಿರುತ್ತೆ. ನಾವಿದನ್ನು ಅನ್ನದ ಜೊತೆಗೂ ಸರ್ವ್ ಮಾಡ್ಬೋದು, ಇಲ್ಲ ಹೀಗೇನೂ ತಿನ್ಬೋದು. ನಮ್ಮ ಫಂಕ್ಷನಿಗೆ, ಗಣೇಶ ಹಬ್ಬಕ್ಕೆ, ಕೃಷ್ಣಾಷ್ಟಮಿಗೆ, ಇನ್ನು ಒಳ್ಳೆಯ ಫಂಕ್ಷನಿಗೆ ನಾವು ಇದನ್ನು ಮಾಡ್ತೀವಿ ಪತ್ರೊಡೆಯನ್ನು. ಇದು ಸಾಂಪ್ರದಾಯಿಕ ಅಡುಗೆ ಇದು. ಈಗ ತಿಂದು ಟೇಸ್ಟ್ ನೋಡೋಣ. ಟೇಸ್ಟು ತುಂಬ ಸೂಪರಾಗಿದೆ. ನೀವು ಮಾಡಿ ನೋಡಿ, ಮಾಡಿದ ಮೇಲೆ ಕಮೆಂಟ್ಸಲ್ಲಿ ಹೇಗಾಗಿದೆ ಅಂತ ತಿಳಿಸಿ. ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.